ಈ ಗಾಂಧಿನಗರ ಚೆನ್ನಾಗಿ ಆಗಬೇಕು ಅಂತ ಹೇಳಿ ಅದಕ್ಕೆ ಚಾಲನೆಯನ್ನು ಕೊಟ್ಟು ಅದು ಸುಮಾರು ಈಗ ಏಳು ವರ್ಷ ಆಗಿದೆ ಕಾಮಗಾರಿ ಎಲ್ಲ ಮುಕ್ತಾಯ ಆಗಿ. ಆ ಏಳು ವರ್ಷ ಕಾಮಗಾರಿ ಮುಕ್ತಾಯ ಆಗಿ ಸರ್ ಇದುವರೆಗೂ ಕೂಡ ನಾವು ಒಂದು ದಿವಸನೂ ಅಲ್ಲಿ ಮರು ರಸ್ತೆ ಮಾಡ್ತಕ್ಕಂಥದ್ದು ಇರ್ಬೋದು ಅಥವಾ ಬೇರೆ ಯಾವ ಕೆಲಸವನ್ನು ಕೂಡ ಮಾಡ್ತಕ್ಕಂಥ ಅವಶ್ಯಕತೆ ಬಂದಿಲ್ಲ. ಯಾಕೆಂದ್ರೆ ಶಾಶ್ವತವಾದಂಥ ಕೆಲಸ ಆಗಿರುವಂಥದ್ದು. ಈಗ ಆ ಸು ಬಹಳ ಸುಂದರವಾಗಿ ನಮ್ಮ ಮೆಜೆಸ್ಟಿಕ್ ಏರಿಯಾ ನಿರ್ಮಾಣ ಆಯಿತು. ಅದಕ್ಕೆ ಅವತ್ತು ಕಾರಣಕರ್ತರಾಗಿರ್ತಕ್ಕಂಥವ್ರು ಅವತ್ತಿನ ಮುಖ್ಯಮಂತ್ರಿ, ಇವತ್ತಿನ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಬಂದಿದ್ದಾರೆ, ಬಹಳ ಸಂತೋಷ. ಅದೇ ರೀತಿಯಾಗಿ ಇವತ್ತು ನಮ್ಮ ಚಿಕ್ಕಪೇಟೆ, ಇದು ಹಳೆ ಹಳೆ ನಮ್ಮ ಪೇಟೆ ಏರಿಯಾ. ಬೆಂಗಳೂರು ಶುರುವಾಗಿದ್ದೇ ಇಲ್ಲಿ. ಎಲ್ಲ ಬೇರೆ ಬೇರೆ ಪೇಟೆಗಳು, ಅಕ್ಕಿಪೇಟೆ, ಬಳೆಪೇಟೆ, ಉಪ್ಪಾರಪೇಟೆ, ಚಿಕ್ಕಪೇಟೆ, ದೊಡ್ಡಪೇಟೆ, ಕುರುಬರಪೇಟೆ, ಸಂತೂಸಪೇಟೆ, ಈ ಥರ ಹಲವಾರು ಪೇಟೆಗಳು ಇಲ್ಲಿ ವ್ಯಾಪಾರ ಅಂದಿನ ಕೆಂಪೇಗೌಡರ ಕಾಲದಲ್ಲಿ ಶುರುವಾದಂಥ ಒಂದು ಹಳೆಯ ಬೆಂಗಳೂರು ಎಲ್ಲಾದರೂ ಇದ್ರೆ ಅದು ಈ ನಮ್ಮ ಕ್ಷೇತ್ರದಲ್ಲಿ ಗಾಂಧಿನಗರ ಮತ್ತು ಚಿಕ್ಕಪೇಟೆಯಲ್ಲಿ ಇರುವಂಥದ್ದು. ಇದನ್ನ ನಾವು ಅಭಿವೃದ್ಧಿಯನ್ನ ಮಾಡ್ತಾ ಇರ್ತೀವಿ, ಆದರೆ ಅದು ಅಭಿವೃದ್ಧಿ ಕಾಣೋದಿಲ್ಲ. ಯಾಕಂದ್ರೆ ಅದು ಅಭಿವೃದ್ಧಿ ಆಗ್ತದೆ, ಮತ್ತೆ ಕೆಟ್ಟೋಗುತ್ತೆ, ಮತ್ತೆ ಅದೇ ವ್ಯವಸ್ಥೆ. ಅದಕ್ಕೆ ನಾವು ಇದನ್ನ ಹೊಸದಾಗಿ ಮಾಡಬೇಕು ಅಂತ ನಮ್ಮ ಉಪಮುಖ್ಯಮಂತ್ರಿಗಳು ಆದಂಥ ಡಿ ಕೆ ಶಿವಕುಮಾರ್ ಅವರು ಉಪಮುಖ್ಯಮಂತ್ರಿಗಳಾದ್ಮೇಲೆ ನಾವು ಚರ್ಚೆ ಮಾಡಿ ಈ ಕ್ಷೇತ್ರದ ಒಂದು ಹೊಸ ಒಂದು ಇದಕ್ಕೆ ಒಂದು ಪ್ರಯೋ ಒಂದು ಒಂದು ಪ್ರಾಯೋಗಿಕವಾಗಿ ಏನಾದರೂ ಒಂದು ಮಾಡಬೇಕು ಅಂತ ಚಿಂತನೆಯನ್ನು ನಡೆಸಿ ಕಳೆದ ಎರಡು ವರ್ಷ ಕಾಲ ಈ ಡಿಸೈನನ್ನು ನಾವು ತಯಾರು ಮಾಡಿ ಈಗ ಪ್ರಥಮ ಹಂತದಲ್ಲಿ ಈ ಐವತ್ತೆಂಟು ಕೋಟಿ ರೂಪಾಯಿ ವೆಚ್ಚದಲ್ಲಿ ಏನು ಆರ್ ಟಿ ಸ್ಟ್ರೀಟ್ ಇದೆ, ಆಸ್ಪತ್ರೆ ರಸ್ತೆ, ಕಿಲಾರಿ ರಸ್ತೆ, ಬಿ ಟಿ ಸ್ಟ್ರೀಟ್, ಇದು ನಮ್ಮ ಬಳೆಪೇಟೆಯಿಂದ ಬಿ ವಿ ಅಯ್ಯಂಗಾರ್ ರೋಡಿಂದ ಅವೆನ್ಯೂ ರೋಡ್ವರೆಗೂ ಈ ಒಂದು ಪೂರ್ತಿ ಪ್ರದೇಶವನ್ನ ಒಂದು ಆಧುನಿಕ ಮಟ್ಟಕ್ಕೆ ತಗೊಂಡು ಬರ್ತಕ್ಕಂಥ ಸಮಗ್ರವಾಗಿ ಆ ಅಭಿವೃದ್ಧಿನೇ ಮಾಡ್ತಕ್ಕಂಥ ಕೆಲಸವನ್ನ ಇವತ್ತು ಮಾಡ್ತಕ್ಕಂಥದ್ದಕ್ಕೆ ಅನುಮೋದನೆ ಸಿಕ್ಕಿರುವಂಥದ್ದು. ಅದಕ್ಕೆ ಕಾರಣಕರ್ತರು ನಮ್ಮ ಮುಖ್ಯಮಂತ್ರಿಗಳು ಹಾಗೂ ನಮ್ಮ ಉಪಮುಖ್ಯಮಂತ್ರಿಗಳಾದಂಥ ಡಿ ಕೆ ಶಿವಕುಮಾರ್ ಅಂತ ಹೇಳೋದಕ್ಕೆ ಬಯಸ್ತಾ ಇದ್ದೆ. ಬಹಳ ಒಂದು ವೈಜ್ಞಾನಿಕವಾಗಿ ಎಲ್ಲ ಡಿಸೈನನ್ನು ತಯಾರು ಮಾಡಿ ಇದರ ಎಲ್ಲವನ್ನು ಕೂಡ ಅಳವಡಿಸುವಂಥದ್ದು. ಇದು ರಸ್ತೆ ನಿರ್ಮಾಣ ಆಗೇ ಆಗ್ತದೆ, ಅದ್ರ ಜೊತೆಯಲ್ಲಿ ಅಂಡರ್ಗ್ರೌಂಡ್ ಡ್ರೈನೇಜ್ ಯಾವ ಥರ ಇರಬೇಕು, ಸ್ಟಾರ್ಮ್ ವಾಟರ್ ಡ್ರೈನ್ ಮಳೆ ನೀರು ಯಾವ ರೀತಿ ಹೋಗಬೇಕು, ಬೇರೆ ಕೇಬಲ್ಗಳೆಲ್ಲ ಯಾವ ರೀತಿ ಹೋಗಬೇಕು, ಓ ಎಫ್ ಸಿ ಕೇಬಲ್ ಹೇಗೆ ಹೋಗಬೇಕು, ನಮ್ಮ ಸ್ಯಾನಿಟರಿ ಮತ್ತು ವಾಟರ್ ಸಪ್ಲೈ ಲೈನ್ಗಳು ಅದು ಹೊಸದಾಗಿ ಮಾಡ್ತಕ್ಕಂಥದ್ದು, ಬೆಸ್ಕಾಮ್ ಲೈನ್ಗಳು, ಎಲೆಕ್ಟ್ರಿಕಲ್ ಲೈನು, ಡಕ್ಟ್ಸು, ಕೇಬಲ್ಗಳು ಎಲ್ಲವನ್ನು ಕೂಡ ಅಳವಡಿಸಿ. ಮತ್ತು ಈ ಪ್ರದೇಶದಲ್ಲಿ ನಾವು ಗೇಲ್ ಕಂಪನಿ ಜೊತೆನೂ ಕೂಡ ಮಾತನಾಡಿದ್ದೀವಿ ಸರ್. ಗ್ಯಾಸ್ ಲೈನ್ಗಳನ್ನು ಕೂಡ ಇದರಲ್ಲಿ ಸೇರಿಸ್ತಕ್ಕಂಥದ್ದಕ್ಕೆ ನಾವು ತಗೊಂಡಿದ್ದೀವಿ ಈ ಒಂದು ಏರಿಯಾಗೆ.
ನೇರವಾಗಿ ಪೈಪ್ ಲೈನ್ ಮುಖಾಂತರ ಗ್ಯಾಸು ಮನೆಗಳಿಗೆ ಹೋಗ್ತಕ್ಕಂಥದ್ದು. ಮತ್ತು ಅದ್ರ ಜೊತೆಯಲ್ಲಿ ಇನ್ನೊಂದು ಏನಂತ ಹೇಳಿದ್ರೆ, ಹಿಂದೆ ಎಲ್ಲ ತಾವು ನೋಡ್ತಾ ಇದ್ರಿ ಫೈರ್ ಹೈಡ್ರೆಂಟ್ಗಳು ಇರ್ತಾ ಇತ್ತು. ಅಂದ್ರೆ ಬೆಂಕಿ ಅವಘಡ ಆದಾಗ ಆ ಹೈಡ್ರೆಂಟಿಂದ ಹೋಸ್ ಪೈಪ್ ತಗೊಂಡು ಆ ಬೆಂಕಿಯನ್ನ ಅದನ್ನ ನಿಲ್ಲಿಸುವಂತ ಕೆಲಸವನ್ನ ಮಾಡ್ತಕ್ಕಂಥದ್ದು ಮಾಡ್ತಾ ಇದ್ರು. ಈಗ ಅದೇ ರೀತಿಯಾಗಿ ಏನ್ ಹಿಂದಿನ ಕಾಲದಲ್ಲಿ ಇದ್ದಂಥ ಒಂದು ವ್ಯವಸ್ಥೆ ಮತ್ತೊಮ್ಮೆ ತಗೊಂಡ್ಬರ್ತಕ್ಕಂಥದ್ದಕ್ಕೆ ಈ ಭಾಗದಲ್ಲಿ ಆ ಫೈರ್ ಹೈಡ್ರೆಂಟಿನ ಪೈಪ್ಲೈನ್ಗಳನ್ನು ಕೂಡ ಮಾಡ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ಇದರಲ್ಲಿ ನಾವು ಸೇರಿಸ್ಕೊಳ್ಳೋದಕ್ಕೆ ನಾವು ಮಾಡ್ತಾ ಇದ್ದೇವೆ. ಅಂದ್ರೆ ಯಾಕಂದ್ರೆ ಇಲ್ಲಿ ದೊಡ್ಡ ಫೈರ್ ಏನಾದ್ರೂ ಅವಘಡ ಆದಾಗ ಗಾಡಿಗಳು ಬರೋಕ್ಕಾಗಲ್ಲ ಒಳಗಡೆ, ಅವಾಗ ನೀರಿನ ಅವಶ್ಯಕತೆ ನಮಗೆ ಬೇಕಾಗ ಅದನ್ನ ಶಮನ ಮಾಡಬೇಕಾದ್ರೆ ಈ ಥರದ ವ್ಯವಸ್ಥೆ ತಗೊಂಬರ್ಬೇಕು ಅಂತೇಳಿ. ಅಂದ್ರೆ ಇವತ್ತು ನೀವು ಫೋಟೋಗಳು ನೋಡ್ತೀರಾ, ನೋಡಿದ್ದೀರಾ, ಈಗಾಗಲೇ ನಿಮ್ಗೆ ತೋರಿಸಿದ್ದಾರೆ. ಎಷ್ಟು ಇದಕ್ಕೆ ಸುಲಭವಾದ ಕೆಲಸ ಅಲ್ಲ, ಸುಲಭವಾದ ಕೆಲಸ ಅಲ್ಲ. ಆದರೆ ಇವತ್ತು ನಮ್ಮ ಸರ್ಕಾರ, ನಮ್ಮ ಕಾಂಗ್ರೆಸ್ಸಿನ ಸರ್ಕಾರ ಇವತ್ತು ಬೆಂಗಳೂರಿನ ಅಭಿವೃದ್ಧಿಯಲ್ಲಿ ನಾನಾ ರೀತಿಯ ಕೆಲಸ ಕಾರ್ಯಗಳನ್ನು ತಗೊಳ್ತಕ್ಕಂಥದ್ದು ನಾವು ಮಾಡಿದ್ದೇವೆ. ನಾನು ಎಲ್ಲವನ್ನು ಈಗ ಹೇಳಕ್ ಹೋಗಲ್ಲ, ಯಾಕಂದ್ರೆ ಅದನ್ನ ಮುಖ್ಯಮಂತ್ರಿಯವರು ಮತ್ತು ಡಿ ಸಿ ಎಂ ಹೇಳ್ತಾರೆ. ಆದರೆ ಅದು ಪೆರಿಫೆರಲ್ ರಿಂಗ್ ರೋಡ್ ಇರ್ಬೋದು, ಟನಲ್ ರೋಡ್ ಇರ್ಬೋದು, ಬೇರೆ ಬೇರೆ ಮೆಟ್ರೋ ಯೋಜನೆ ಇರ್ಬೋದು, ಹೊಸ ಯೋಜನೆಗಳು ಮತ್ತು ಜನರಿಗೆ ಅನುಕೂಲ ಆಗ್ತಕ್ಕಂಥ ಕಾನೂನುಗಳು ಎಲ್ಲವನ್ನು ಕೂಡ ತಗೊಂಡು ಬರ್ತಕ್ಕಂಥ ಕೆಲಸವನ್ನ ಇವತ್ತು ನಮ್ಮ ಸರ್ಕಾರ ಮಾಡ್ತಾ ಇದೆ. ನಮ್ಮನ್ನು ಟೀಕೆ ಮಾಡೋರು ಇದ್ದಾರೆ. ಬೆಂಗಳೂರಿನಲ್ಲಿ ಈ ಥರದ ಒಂದು ಯೋಜನೆಗಳು ಅವರು ಅವರ ಅವಧಿಯಲ್ಲಿ ಅವರ ಸರ್ಕಾರಗಳಿಗಿದ್ದಾಗ ಯಾವುದು ಒಂದು ಕೆಲಸವನ್ನು ಈ ತರ ತೋರಿಸೋದಕ್ಕೆ ಸಾಧ್ಯ ಆಗಲ್ಲ. ನಮ್ಮ ವಿರೋಧ ಪಕ್ಷದವರು ಇವತ್ತು ನಮ್ಮನ್ನು ಟೀಕೆ ಮಾಡ್ತಾ ಇದ್ದಾರೆ. ಅವ್ರ ಕಾಲದಲ್ಲಿ ಏನ್ ಮಾಡಿದ್ರು? ಏನಾದ್ರೂ ಒಂದು ಕಲ್ಪನೆ ಮಾಡಿದ್ರ? ಏನಾದ್ರೂ ಒಂದು ಯೋಚನೆ ಮಾಡಿದ್ರ? ಏನಾದ್ರೂ ಬೆಂಗಳೂರನ್ನು ಪರಿವರ್ತನೆ ಮಾಡ್ತಕ್ಕಂಥದ್ದಕ್ಕೆ ಏನಾದ್ರೂ ಒಂದು ವೈಜ್ಞಾನಿಕವಾದ ಚಿಂತನೆ ಮಾಡಿದ್ರ ಅವರು? ಯಾವುದೂ ಮಾಡಲಿಲ್ಲ. ಇವತ್ತು ಗ್ರೇಟರ್ ಬೆಂಗಳೂರು ಅಥಾರಿಟಿಯನ್ನು ನಾವು ಮಾಡಿದ್ದೇವೆ. ಬೆಂಗಳೂರಿನಲ್ಲಿ ಐದು ನಗರ ಪಾಲಿಕೆಗಳು ಮಾಡಿದ್ದೇವೆ. ಬೆಂಗಳೂರಿನ ಆಡಳಿತ ವ್ಯವಸ್ಥೆಯನ್ನು ಸುಧಾರಣೆ ತಗೊಂಬರೋದಕ್ಕೆ ನಾವು ಹೆಜ್ಜೆ ಇಟ್ಟಿದ್ದೇವೆ. ಬೆಂಗಳೂರಿಗೆ ಹೊಸ ಯೋಜನೆಗಳನ್ನು ತಗೊಂಬರ್ತಕ್ಕಂಥದ್ದಕ್ಕೆ ಸಾವಿರಾರು ಸಾವಿರಾರು ಕೋಟಿ ರೂಪಾಯಿ ಅನುದಾನವನ್ನು ಇವತ್ತು ಮುಖ್ಯಮಂತ್ರಿಯವರು ನಮ್ಮ ನಗರಕ್ಕೆ ಕೊಡ್ತಾ ಇದ್ದಾರೆ. ಇಷ್ಟು ಕಮಿಟ್ಮೆಂಟ್ ಇದೆ. ಇಲ್ಲಿ ಜನ ಹೆಚ್ಚಿರುವಂಥ ಪ್ರದೇಶ ಸುಲಭ ಅಲ್ಲ, ಆದರೆ ಅದನ್ನು ಮಾಡ್ತಕ್ಕಂಥದ್ದು ನನಗೆ ವಿಶ್ವಾಸ ಇದೆ. ಮುಂದಿನ ಎರಡು ವರ್ಷ ಏನು ಕಾಮಗಾರಿಗಳು ನಾವು ತಗೊಂಡಿದ್ದೇವೆ ಇದೆಲ್ಲ ಪೂರೈಸಿದ ನಂತರ ಈ ಬೆಂಗಳೂರಿನ ಚಿತ್ರಣವನ್ನೇ ಬದಲಾವಣೆ ಆಗ್ತದೆ. ಇವತ್ತು ಇಡೀ ರಾಷ್ಟ್ರದಲ್ಲಿ ಅತಿ ಹೆಚ್ಚು ಬಂಡವಾಳ ಹೂಡಿಕೆ ಆಗ್ತಾ ಇರ್ತಕ್ಕಂಥ ರಾಜ್ಯ ಅಂತ ಹೇಳಿದ್ರೆ ಅದು ನಮ್ಮ Karnataka, ಅದು ನಮ್ಮ ಹೆಮ್ಮೆಯ ರಾಜ್ಯ Karnataka, ಅದು ಬೆಂಗಳೂರು ಅಂತ ಹೇಳೋದಕ್ಕೆ ನಮಗೆ ನಮಗೆ ಅತ್ಯಂತ ಹೆಮ್ಮೆ ಆಗ್ತದೆ. ಯಾಕೆ ಆಗ್ತದೆ ಅಂತ ಹೇಳಿದ್ರೆ, ಇವತ್ತು ಈ ನಗರದಲ್ಲಿ ಜನ ಬರೋದಕ್ಕೆ ಇಷ್ಟಪಡ್ತಾರೆ, ಈ ನಗರದಲ್ಲಿರುವಂಥ ವಾತಾವರಣ ಇಷ್ಟಪಡ್ತಾರೆ ಮತ್ತು ಈ ನಗರದ ನಮ್ಮ ಸರ್ಕಾರ ಏನಿದೆ, ಸಿದ್ದರಾಮಯ್ಯ ಅವರ ಸರ್ಕಾರ ಇವತ್ತು ಎಲ್ಲ ರೀತಿಯ ಕೆಲಸ ಕಾರ್ಯಗಳಿಗೆ ಪಾರದರ್ಶಕವಾಗಿ ಕೆಲಸ ಮಾಡ್ತಕ್ಕಂಥ ವ್ಯವಸ್ಥೆ ಇದೆ. ಅದು ಇವತ್ತು ನಾನು ಹೇಳಿ ನಾನು ಇನ್ನು ಹೆಚ್ಚು ಭಾಷಣ ಮಾಡ್ದೇನೆ. ನನ್ನ ಧನ್ಯವಾದ ವಿಶೇಷವಾಗಿ ಸಿದ್ದರಾಮಯ್ಯ ಸಾಹೇಬರಿಗೆ, ಶಿವಕುಮಾರ್ ಅವರಿಗೆ. ಈ ಒಂದು ಯೋಜನೆಯನ್ನು ತಾವೇನು ಮಾಡಿ ಇವತ್ತು ತೋರಿಸ್ ಇವತ್ತು ನೀವು ಅನುಮೋದನೆ ಕೊಟ್ಟಿದ್ದೀರಾ. ಈ ಒಂದು ಹಳೆಯ ಬೆಂಗಳೂರಿನ ವೈಭವವನ್ನ ಮರು ತರುವಂಥದ್ದಕ್ಕೆ, ಮರುಕಳಿಸತಕ್ಕಂಥದ್ದಕ್ಕೆ ಕಾರಣ ಆಗ್ತದೆ. ಈ ಚಿಕ್ಕಪೇಟೆ ಅಂತ ಹೇಳಿದ್ರೆ ಏನಪ್ಪ ಅದು ಒಳಗಡೆ ಹೋದ್ರೆ ಸರಿನೇ ಇರೋದಿಲ್ಲ ಅಂತ ಹೇಳ್ತಕ್ಕಂಥ ಮಾತು ಶಾಶ್ವತವಾಗಿ ಹೋಗ್ಲಾಡಿಸ್ತಕ್ಕಂಥದ್ದಕ್ಕೆ ತಾವು ಯೋಜನೆಯನ್ನ ತಾವು ಮಾಡಿಕೊಟ್ಟಿದ್ದೀರಾ. ನೀವು ನಿಮಗೆ ನಮ್ಮ ಕ್ಷೇತ್ರದ ಜನತೆ ಪರವಾಗಿ ಹೃತ್ಪೂರ್ವಕವಾದಂಥ ಧನ್ಯವಾದಗಳನ್ನು ಅರ್ಪಿಸಿ ನಾನು ಇಷ್ಟು ಮಾತುಗಳನ್ನು ಹೇಳಿ ಇವತ್ತು ನಮ್ಮ ನನ್ನ ಭಾಷಣವನ್ನು ಮುಕ್ತಾಯ ಮಾಡ್ತೇನೆ. ಈಗ ನನ್ನ ನನ್ನ ನಂತರ ಸಿ ಎಂ ಅವರು ಮತ್ತು ಡಿ ಸಿ ಎಂ ಅವರು ಮಾತಾಡ್ತಾರೆ. ತಾವೆಲ್ಲರೂ ಕೂಡ ನಾನು ಮುಖ್ಯವಾಗಿ ಇಲ್ಲಿಯ ಜನತೆಯಲ್ಲಿ ನಾನು ಕೇಳ್ಕೊಳ್ಳೋದು ಇಷ್ಟೇ, ಈ ಕಾಮಗಾರಿ ಆಗಬೇಕಾದ್ರೆ ಸ್ವಲ್ಪ ಸಮಸ್ಯೆಗಳಾಗ್ತದೆ, ನಾನು ಇಲ್ಲ ಅಂತ ಹೇಳೋದಿಲ್ಲ. ಆದರೆ ನಾನು ಒಂದು ಭರವಸೆ ಕೊಡ್ತೀನಿ, ಈ ಕಾಮಗಾರಿಗಳನ್ನು ಅತಿ ವೇಗವಾಗಿ ಸಮಯಕ್ಕೆ ಸಮಯಕ್ಕೆ ಬದ್ಧವಾಗಿ ಆ ಕಾ ಆ ಒಂದು ಯೋಜನೆಗಳನ್ನು ಮುಕ್ತಾಯ ಮಾಡುವಂಥದ್ದು ಮತ್ತು ಇಲ್ಲಿಯ ಸಾರ್ವಜನಿಕರಿಗೆ ಅಲ್ಪ ಅತ್ಯಂತ ಅತ್ಯಲ್ಪವಾದಂಥ ಅವರಿಗೆ ಕನಿಷ್ಠ ಸಮಸ್ಯೆ ಆಗ್ತಕ್ಕಂಥ ರೀತಿಯಾಗಿ ನೋಡ್ಕೊಳ್ತಕ್ಕಂಥ ಒಂದು ಕೆಲಸ ಕಾರ್ಯಗಳನ್ನು ನಾನು ಮಾಡ್ತೀನಿ ಅಂತ ಕೂಡ ನಮ್ಮ ಸಾರ್ವಜನಿಕರಿಗೆ, ಇಲ್ಲಿ ಇರ್ತಕ್ಕಂಥ ಜನರಿಗೆ ಭರವಸೆನ ಕೊಡ್ತಾ ಇದ್ದೀನಿ. ನಿಮ್ಮ ಬಿಸ್ನೆಸ್ಗೆ ತೊಂದರೆ ಆಗಬಾರ್ದು, ಆ ರೀತಿಯಾಗಿ ನಾನು ಖಂಡಿತವಾಗಿಯೂ ನಮ್ಮ ಕಾಂಟ್ರಾಕ್ಟರ್ಗಳು, ನಮ್ಮ ಇಂಜಿನಿಯರ್ಸು ಕೆಲಸ ಮಾಡಿ ಇದನ್ನ ನಿಮ್ಮ ಸಹಕಾರ ಕೂಡ ನಮಗೆ ಬೇಕಾಗಿದೆ ಅಂತ ಈ ಸಂದರ್ಭದಲ್ಲಿ ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ Karnataka.
ಬಂಧುಗಳೇ, ತಮ್ಮೆಲ್ಲರೂ ಕೂಡ ಆತ್ಮೀಯ ಸ್ವಾಗತ.
DDU News, ಇದು ಜನಸಾಮಾನ್ಯರ ಧ್ವನಿ.